ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Sunday episode Anupama Gowda ಬಂದಿದ್ರು, ನೀವೆಲ್ಲರೂ ನೋಡಿದ್ದೀರಾ. ಲಿವಿಂಗ್ ಏರಿಯಾದಲ್ಲಿ ನಮ್ಮ ಅನುಪಮ ಗೌಡ ಎಲ್ಲರಿಗೂ ಆಯಿತಾ ಗೇಮ್ ಆಡಿಸ್ತಾರೆ, ಆಯಿತಾ ಎಲ್ಲರ ಹತ್ರನೂ ಫನ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆ ಟೈಮಲ್ಲಿ ನಡೆದಂತಹ ಒಂದು ವಿಷಯನ, ಯಾಕೆಂದರೆ ನಾನು ಮೊದಲಿಂದನೂ ಹೇಳ್ತಾ ಬರ್ತಾ ಇದ್ದೀನಿ, ನನಗೆ ಮೊದಲಿಂದನೂ ನಮಗೆ ಗಿಲ್ಲಿ ಮತ್ತು ರಕ್ಷಿತನ ನೋಡಿದರೆ ನನಗೆ ಅವು ಅವ್ರು ಅವ್ರಿಗೊಂಥರ ಕ್ಯೂಟ್, ಅವ್ರು ಜಗಳ ಮಾಡಲಿ, ಅವ್ರ ಫ್ರೆಂಡ್ಶಿಪ್ಪು ಎಲ್ಲ ಕೂಡ ತುಂಬ ಕ್ಯೂಟಾಗಿರುತ್ತೆ, ನನಗೆ ತುಂಬ ಇಷ್ಟ. ಬಟ್ ನಿನ್ನೆ ಯಾವಾಗ ರಕ್ಷಿತಾ ಹೇಳ್ತಾಳೆ ಗಿಲ್ಲಿ ಬಗ್ಗೆ, ಅವಾಗಂತಲೂ ನಿಜವಾಗ್ಲೂ ರಕ್ಷಿತನಿಗೆ ಗಿಲ್ಲಿ ಬಗ್ಗೆ ಕ್ರಶ್ ಇದೆ ಅನ್ನೋದು ಗೊತ್ತಾಯಿತು. ಏಕೆಂದರೆ ನಮ್ಮ ಅನುಪಮ ಗೌಡ ಕೇಳ್ತಾರೆ ರಕ್ಷಿತನಿಗೆ, ನಿನಗೆ ಯಾವ ಥರ ಹುಡುಗ ಬೇಕು ಅಂತ. ಅವಾಗ ರಕ್ಷಿತ ಹೇಳ್ತಾಳೆ, ನನಗೆ ಗಿಲ್ಲಿ ಥರ ಹುಡುಗ ಬೇಕು, ನನಗೆ ಗಿಲ್ಲಿ ಥರ ಹುಡುಗ ಇದ್ದರೆ ನನಗಿಷ್ಟ ಅಂತ ಹೇಳ್ತಾಳೆ. ಯಾಕೆ ಗಿಲ್ಲಿ ಬೇಡ ಅನ್ನೋದಕ್ಕೆ ಅವಳಿಗಿದೆ, ಓಕೆ ನನಗೆ ಗಿಲ್ಲಿ ಇಷ್ಟ ಅಂತ ಅನ್ನೋಕ್ಕೆ ರಕ್ಷಿತನಿಗೆ ಬಾಯಲ್ಲಿದೆ, ಬಟ್ ಅವಳು ಅಂದರೆ ಏನು ತಿಳ್ಕೊಳ್ತಾರೆ ಅಂತೇಳಿ, ಇಲ್ಲ ನನಗೆ ಗಿಲ್ಲಿ ಥರ ಹುಡುಗ ಬೇಕು, ಗಿಲ್ಲಿ ಬೇಡ ಅಂತಾಳೆ. ಅಂದರೆ ಅವಳಿಗೆ ಗಿಲ್ಲಿ ಮೇಲೆ ಒಂದು ಕ್ರಶ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ರಕ್ಷಿತನಿಗೆ. ಅಂದರೆ ಕಾವ್ಯನೂ ಕೂಡ ಕೇಳ್ತಾಳೆ, why not Gilli ಅಂತ. ಅಂದರೆ ಅವಳಿಗೆ ಗಿಲ್ಲಿ ನಟ ಇಷ್ಟ ಇದ್ದಾನೆ ರಕ್ಷಿತನಿಗೆ. ಗೊತ್ತು ರಕ್ಷಿತನಿಗೆ, ನಾನು ಏನೇ ಗಿಲ್ಲಿ ನಟನ ಇಷ್ಟಪಟ್ರು ಗಿಲ್ಲಿ ನಟ ಆಯಿತಾ ಅವನು ಕಾವು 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 ಅಂತೇಳಿ ಕಾವು ಹಿಂದೆ ಹೋಗ್ತಾನೆ. ಇನ್ನು ನಾನು ಇಷ್ಟ ಅಂತ ಹೇಳಿ ನಾನೇ ನನಗೆ ನೋವು ಮಾಡೋದ್ಕಿಂತ ಗಿಲ್ಲಿ ಥರ ಹುಡುಗ ಬೇಕು ಅಂತ ಹೇಳೋದು ಒಳ್ಳೇದು ಅಂತೇಳಿ ಅವಳು ಗಿಲ್ಲಿ ಅಲ್ಲ ಗಿಲ್ಲಿ ಥರ ಹುಡುಗ ಅಂತ ಹೇಳ್ತಾಳೆ. ಅವಳಿಗೆ ಆ್ಯಕ್ಚುಲಾಗಿ ಆಯಿತಾ ರಕ್ಷಿತನಿಗೆ ಗಿಲ್ಲಿ ನಟ ಅಂದರೆ ತುಂಬ ಇಷ್ಟ, ತುಂಬ ಅಡ್ಮೈರ್ ಮಾಡ್ತಾಳೆ ಗಿಲ್ಲಿ ನಟನ ರಕ್ಷಿತಾ. ನಾನು ಒಂದು ಅದೇ ಹೇಳ್ತೀನಲ್ವ ಯಾವಾಗಲೂ ಅಷ್ಟೇ, ಈಗ ಕಾವ್ಯಗೆ ಗಿಲ್ಲಿ ನಟನ್ ಕಂಡ್ರೆ ಇಷ್ಟ ಇಲ್ಲ, ಏನೋ ಗೇಮಿಗೋಸ್ಕರವಾಗಿ ಗಿಲ್ಲಿ ನಟನ ಜೊತೆ ಇದ್ದಾಳೆ. ಬಟ್ ನಮ್ಮ ಗಿಲ್ಲಿಗೆ ಕಾವ್ಯನ ಕಂಡ್ರೆ ತುಂಬ ಇಷ್ಟ. ನಾನು ಆನೆಸ್ಟಾಗಿ ಹೇಳ್ತೀನಿ, ಅವ್ನು ತುಂಬ ಇಷ್ಟಪಡ್ತಾನೆ ಕಾವ್ಯನ. ಅವನು ಗಿಲ್ಲಿ ಕಾವ್ಯನಿಂದ ಹೋಗ್ತಾನೆ ಆಯಿತಾ. ಬಟ್ ರಕ್ಷಿತನಿಗೆ ಗಿಲ್ಲಿ ಕಂಡ್ರೆ ತುಂಬ ಇಷ್ಟ ಆದ್ರೆ ಬಟ್ ಅವಳು ಯಾವತ್ತೂ ಕೂಡ ರಕ್ಷಿತಾ ಅವಳು ಲಿಮಿಟ್ ಮೀರಿಲ್ಲ, ಅವಳು ಯಾವತ್ತೂ ಕೂಡ ಗಿಲ್ಲಿ ಹಿಂದೆ ಹೋಗಲ್ಲ. ಗಿಲ್ಲಿ ಹತ್ರ ಏನು ಒಂದು ಫ್ರೆಂಡ್ಶಿಪ್ ಮೇಂಟೈನ್ ಮಾಡಬೇಕು, ಆ ಫ್ರೆಂಡ್ಶಿಪ್ಪನ್ನು ಮೇಂಟೈನ್ ಮಾಡ್ತಾ ಇದ್ದಾಳೆ. ಹಾಗಾಗಿನೇ ರಕ್ಷಿತಾ ಯಾರನ್ನ ಫಾಲೋ ಮಾಡ್ತೀರಾ ಯಾರನ್ನ ಬ್ಲಾಕ್ ಮಾಡ್ತೀರಾ ಅಂದಾಗ ಅವಳಿಗೆ ಸೆಕೆಂಡ್ ಥಾಟೇ ಇಲ್ಲ, ನಾನು ಕಾವ್ಯನ ಬ್ಲಾಕ್ ಮಾಡ್ತೀನಿ ಅಂತ ಅವಳು ಹೇಳ್ಬಿಟ್ಲೆ. ಅಂದರೆ ಕಾವ್ಯಗೂ ರಕ್ಷಿತಗೂ ಆಯಿತಾ ನಮ್ಗೆ ಅದು ಇದು ಸರಿ ಹೋಗಲ್ಲ ನಮಗೆ, ಹಾಗಾಗಿ ನಾನು ಕಾವ್ಯನ ನಾನು ಬ್ಲಾಕ್ ಮಾಡ್ತೀನಿ ಅಂತ ಅಂದು. ನಿಜವಾಗ್ಲೂ ರಕ್ಷಿತನಿಗೆ ಗಿಲ್ಲಿ ಮೇಲೆ ಒಂದು ಅಪಾರವಾದ ಗೌರವ, ಒಂದು ಕ್ರಶ್ಶು, ಪ್ರೀತಿ ಆಯಿತಾ ಎಲ್ಲವೂ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಗಿಲ್ಲಿ ನಟ ರಕ್ಷಿತಾ ಬೆಸ್ಟ್ ಫ್ರೆಂಡ್ಸ್ ಆಗ್ತಾರೆ ನೋಡಿ, ಬೆಸ್ಟ್ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತಾರೆ, ಇದು ಹಂಡ್ರೆಡ್ ಪರ್ಸೆಂಟ್. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆ ಒಳಗಡೆ ಇರುವಾಗ ಯಾರು ಜೆನ್ಯೂನು ಯಾರು ಫೇಕು ಅಂತ ಗೊತ್ತಾಗಲ್ಲ. ಬಟ್ ಹೊರಗಡೆ ಹೋದ್ಮೇಲೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಯಾರು ಜೆನ್ಯೂನಾಗಿ ನಮಗೋಸ್ಕರ ನಿಂತಿದ್ರು, ಯಾರು ಗೇಮಿಗೋಸ್ಕರವಾಗಿ ನಮ್ಮ ಜೊತೆ ಇದ್ದರು, ಅದೆಲ್ಲವೂ ಕೂಡ ಹೊರಗಡೆ ಹೋದ್ಮೇಲೆ ಗೊತ್ತಾಗ್ತವೆ. ಇದ್ರ ಬಗ್ಗೆ ನಮ್ಮ ತ್ರಿವಿಕ್ರಮ್ ಅವರು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ರನ್ನರ್ ಅಪ್ ಆದಂಥ ತ್ರಿವಿಕ್ರಮ್ ಅವರು ಒಂದು ಮಾತು ಹೇಳಿದ್ದಾರೆ. ನೋಡಿ, ನಮಗೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಯಾರು ನಮ್ಮನ್ನು ಬಳಸ್ಕೊಂತಿದ್ದಾರೆ, ಯಾರು ನಮ್ಮನ್ನು ಯೂಸ್ ಮಾಡ್ಕೊತಿದ್ದಾರೆ, ಯಾರು ನಮ್ಮ ಬೆನ್ನಿಗೆ ಚೂರಿ ಹಾಕ್ತಿದ್ದಾರೆ ಯಾವುದೂ ಗೊತ್ತಾಗಲ್ಲ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ, ನಮ್ಮ ಫ್ಯಾಮಿಲಿಯವ್ರು ಹೇಳಿದ ಮೇಲೆ, ನಮ್ಮ ಫ್ರೆಂಡ್ಸ್ ಹೇಳಿದ ಮೇಲೆ ನಮಗೆ ಗೊತ್ತಾಗೋದು ಯಾರು ಆಯಿತಾ ನಮ್ಮವರು, ಯಾರು ನಮ್ಮ ಹಿತಶತ್ರುಗಳು ಅನ್ನೋದು ನಮಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಗೊತ್ತಾಗುತ್ತೆ ಅಂತ. ಹಾಗಾಗಿ ಗಿಲ್ಲಿ ನಟನ್ಗೆ ಈಗ ರಕ್ಷಿತನ ವ್ಯಾಲ್ಯೂ ಗೊತ್ತಾಗದೇ ಇರ್ಬೋದು, ಬಟ್ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಮೇಲೆ ಖಂಡಿತವಾಗ್ಲೂ ಗಿಲ್ಲಿ ನಟ ರಕ್ಷಿತನ ಫ್ರೆಂಡ್ಶಿಪ್ಪು ಮುಂದುವರಿಯುತ್ತೆ ಅಂತ ಹೇಳ್ತೀನಿ. ಒಟ್ಟಾರೆಯಾಗಿ ಸಂಡೇ ಎಪಿಸೋಡಲ್ಲಿ ಒಂದು ಕ್ಲಿಯಾರಿಟಿ ಸಿಕ್ತು. ರಕ್ಷಿತನಿಗೆ ಗಿಲ್ಲಿ ನಟನ್ ಕಂಡ್ರೆ ತುಂಬ ಇಷ್ಟ ಇದೆ, ತುಂಬ ಪ್ರೀತಿ ಇದೆ. ನಿಜವಾಗ್ಲೂ ಅವಳು ಕಣ್ಣೇ ಹೇಳುತ್ತೆ, ಅವಳು ಯಾವಾಗ ಗಿಲ್ಲಿ ನಟನ್ ನೋಡ್ತಾ ಇರ್ತಾಳೆ ಅವಳು ತುಂಬ ಪ್ರೀತಿಯಿಂದ ನೋಡ್ತಾಳೆ. ಬಟ್ ಅವಳಿಗೆ ಅದನ್ನು ಹೇಳಕ್ಕೆ ಬೇಡ, ಯಾಕೆ ಅಂತಂದರೆ ಅವಳು ಕಣ್ಣಾರೆ ನೋಡ್ತಿದ್ದಾಳೆ ಗಿಲ್ಲಿ ನಟ ಯಾವಾಗಲೂ ಆಯ್ತಾ ಕಾವು ಕಾವು ಅಂತಾನೆ. ಈಗ ರಕ್ಷಿತಾ ಹೇಳಿದ್ರು ಕೂಡ ಅದು ಪ್ರಯೋಜನಕ್ಕಿರಲ್ಲ. ಹಾಗಾಗಿ ಅವಳು ತುಂಬ ಮೆಚುರಿಟಿ ಇದೆ ರಕ್ಷಿತನಿಗೆ. ಹಾಗಾಗಿ ಅವಳು ಎಲ್ಲಿ ಇರ್ಬೇಕು ಅಲ್ಲಿದ್ದಾಳೆ, ಅವಳು ಎಷ್ಟು ಮಾತಾಡ್ಬೇಕು ಅಷ್ಟು ಗಿಲ್ಲಿ ನಟನ ಹತ್ರ ಮಾತಾಡ್ತಾಳೆ. ಅದೇ ಹೇಳ್ತೀನಲ್ವ, ನಾವು ಇಷ್ಟಪಡೋರು ನಮ್ಮನ್ನು ಇಷ್ಟಪಡಲ್ಲ, ಆಯಿತಾ? ಆಯಿತಾ, ಹಂಗೆ ಏನೂ ಮಾಡೋಕ್ಕಾಗಲ್ಲ, ಸರಿಯಾ? ಅದೆಲ್ಲ ನಡೀತಿರುತ್ತೆ ಒಟ್ಟಾರೆಯಾಗಿ, ಆಯಿತಾ? ನನಗೆ ರಕ್ಷಿತಾ ಗಿಲ್ಲಿಯ ಈ ಫ್ರೆಂಡ್ಶಿಪ್ ಏನಿದೆ ಪ್ಯೂರ್ ಆಗಿದೆ, ಯಾವುದೇ ಆಯಿತಾ ಒಂದು ಕಲ್ಮಶ ಇಲ್ಲದ ಫ್ರೆಂಡ್ಶಿಪ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಖುಷಿ ಆಯಿತು. ಒಟ್ಟಾರೆಯಾಗಿ ರಕ್ಷಿತನಿಗೆ ಗಿಲ್ಲಿ ಕಂಡ್ರೆ ಇಷ್ಟ ಅನ್ನೋದಂತೂ ಗೊತ್ತಾಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.